Welcome to Manusamvit YouTube channel. 7ನೇ ತರಗತಿಯ ಅಧ್ಯಾಯ 11 ಘಾತಾಂಕಗಳು ಮತ್ತು ಘಾತಗಳು, ಈ ಅಧ್ಯಾಯದ ಅಭ್ಯಾಸ 11.2ನ್ನು ಕುರಿತು ಈ ವಿಡಿಯೋದಲ್ಲಿ ನೋಡೋಣ. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋವನ್ನು ವೀಕ್ಷಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲನ್ನು ಪ್ರೆಸ್ ಮಾಡಿ, ಲೈಕ್ ಕೊಡಿ.
ಅಭ್ಯಾಸ 11.2, ಅದರಲ್ಲಿ ಒಂದನೇ ಪ್ರಶ್ನೆ ಏನಿದೆಪ್ಪ ಅಂದ್ರ, ಘಾತಾಂಕಗಳ ನಿಯಮಗಳನ್ನು ಬಳಸಿ ಸುಲಭೀಕರಿಸಿ ಮತ್ತು ಉತ್ತರವನ್ನ ಘಾತಾಂಕ ರೂಪದಲ್ಲಿ ಬರೆಯಿರಿ. ನಿಯಮಗಳು ಏನ್ ಬರ್ತಾವಪ್ಪ ಅಂದ್ರ, ಗುಣಾಕಾರ ಅಂದ್ರೆ ಆಧಾರ ಸಂಖ್ಯೆ ಒಂದೇ ಇದ್ದಾಗ ಬರುವಂತ ಗುಣಾಕಾರ, ಆಧಾರ ಸಂಖ್ಯೆ ಬೇರೆ ಬೇರೆ ಇದ್ದಾಗ ಬರುವಂತ ಗುಣಾಕಾರ ಮತ್ತು ಭಾಗಾಕಾರಗಳು ಬರ್ತಾವ. ಅವುಗಳನ್ನ ನಾವು ಈ ಲೆಕ್ಕಗಳ ಮೂಲಕ ನಾವು ತಿಳಿದುಕೊಳ್ಳುತ್ತಾ ಸಾಗೋಣ. 3 ಘಾತ 2, 3 ಘಾತ 4 ಗುಣಾಕಾರ 3 ಘಾತ 8. ಇದನ್ನ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ, ಘಾತಾಂಕ ನಿಯಮಗಳನ್ನ ಬಳಸಿ ಸುಲಭೀಕರಿಸಬೇಕು. ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, 3 ಘಾತ ಆದ್ರೆ ಇಲ್ಲಿ ಗುಣಾಕಾರ ಇದೆ, ಆಧಾರ ಸಂಖ್ಯೆಗಳು ಸೇಮ್ ಇವೆ. ಆದಾಗ ಆಧಾರ ಸಂಖ್ಯೆ 1 ಬರ್ಕೊಂಡು 2 ಪ್ಲಸ್ 4 ಪ್ಲಸ್ 8 is equal to 2 4 6, 6 8 14, 3 ಘಾತ 14 ಉತ್ತರ. ವಿದ್ಯಾರ್ಥಿಗಳೇ, ಈ ಎರಡನೇ ಪ್ರಶ್ನೆ ನೋಡ್ರಿ. ಚಿಹ್ನೆ ಏನಿದೆ? ಭಾಗಾಕಾರ ಇದೆ. ಭಾಗಾಕಾರ ಇದ್ದಾಗ ಘಾತಗಳ ಏನಾಗ್ತತಿ? ಘಾತಗಳ ವ್ಯವಕಲನವನ್ನ ಕ್ರಿಯೆಯನ್ನು ಮಾಡಬೇಕಾಗುತ್ತೆ. ಆರಕ್ಕಾರಚ್ಚು 15 ಮೈನಸ್ 10 ಬರಾಬರಿ 6 ಘಾತ 5. ಈಗ ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಹೋಗೋಣ. ಈಗ ಇಲ್ಲಿ ಚರಾಕ್ಷರಗಳದಾವ, ಗುಣಾಕಾರ ಇದೆ. 3 ಪ್ಲಸ್ 2 is equal to A ಘಾತ 5. ಸರಿ ವಿದ್ಯಾರ್ಥಿಗಳೇ, ಈ ಲೆಕ್ಕದಲ್ಲಿ ನೋಡಿ, ಆಧಾರ ಸಂಖ್ಯೆ 7 ಇದೆ, ಮೇಲೆ ಎಕ್ಸ್ ಇದೆ ಮತ್ತು 2 ಇದೆ. ಈಗ ಏನ್ ಮಾಡಬೇಕು? 7 ಎಕ್ಸ್ ಪ್ಲಸ್ 2, ಇಷ್ಟೇ, ಮುಗೀತು ಆನ್ಸರ್. ಇನ್ನು ಇಲ್ಲಿ ಬರೋಣ. ಹೀಗಿದ್ದಾಗ ಏನ್ ಮಾಡಬೇಕು? ಗುಣಾಕಾರವನ್ನು ಮಾಡಬೇಕು. ಹೋಲ್ ಸ್ಕ್ವೇರ್ ಇದ್ದಾಗ ಗುಣಾಕಾರವನ್ನು ಮಾಡಬೇಕು. 5ರ ಘಾತ 2 ಗುಣಾಕಾರ 3 ಭಾಗಾಕಾರ 5ರ ಘಾತ 3. 5ರ ಘಾತ 3 ಎರಡ್ಲೆ 6, ಭಾಗಾಕಾರ 5ರ ಘಾತ 3 is equal to 5ರ ಘಾತ 6 ಮೈನಸ್ 3 is equal to 6 3 ಹೋದ್ರ 5ರ ಘಾತ 3. ನೆಕ್ಸ್ಟ್ ಲೆಕ್ಕಕ್ಕೆ ಹೋಗೋಣ. ಇಲ್ಲಿ ಏನಿದಾವ? ಆಧಾರ ಸಂಖ್ಯೆಗಳು ಬೇರೆ ಬೇರೆ ಇದಾವ, ಘಾತಗಳು ಒಂದದಾವ. ಇದ್ದಾಗ ನಾವ್ ಏನ್ ಮಾಡ್ಬೇಕಂದ್ರೆ ವಿದ್ಯಾರ್ಥಿಗಳೇ, ಈ ಆಧಾರ ಸಂಖ್ಯೆಗಳ ಗುಣಾಕಾರವನ್ನು ಮಾಡಬೇಕು. ಈಗ ಇವುಗಳ ಘಾತ ಒಂದೇ ಇದೆ ಅಂದಾಗ ಅವುಗಳ ಘಾತವನ್ನ ಒಂದೇ ಇಡಬೇಕು. ಎರಡೈದ್ಲೆ 10 ಘಾತ 5. ಈಗ ಈಚೆ ಕಡೆ ಬರೋಣ. ಇಲ್ಲಿ ನೋಡಿ, ಆಧಾರ ಸಂಖ್ಯೆಗಳು ಒಂದದಾವ, ಚೇಂಜ್ ಇದಾವ. ಎ ಗುಂಡ್ಲೆ ಬಿ ಘಾತ 4 is equal to AB ಘಾತ 4.
ಈಗ ಎಂಟನೇ ಲೆಕ್ಕವನ್ನು ನೋಡ್ರಿ. ಇಲ್ಲಿ 3 ಘಾತ 4, ಹೋಲ್ ಸ್ಕ್ವೇರ್ 3 ಇದೆ. ಈಗಾಗಲೇ ನಾವು ಒಂದು ಲೆಕ್ಕವನ್ನು ಇಂಥದ್ದನ್ನು ನೋಡಿದೀವಿ. ಅಂದ್ರೆ ಇವುಗಳ ಎರಡರ ಘಾತಗಳ ಗುಣಾಕಾರವನ್ನು ಮಾಡಬೇಕು. 3 ಘಾತ 4 ಗುಣಾಕಾರ 3 is equal to 3 ಘಾತ 4 ಮೂರಲೆ 12 ಆಗುತ್ತೆ. ಇನ್ನು ಒಂಬತ್ತನೇ ಲೆಕ್ಕಕ್ಕೆ ಹೋಗೋಣ. ಇಲ್ಲಿ ಬ್ರಕೆಟ್ ಅಲ್ಲಿ ಭಾಗಾಕಾರ ಇದೆ, ಆ ನಂತರ ಹೊರಗಡೆ ಗುಣಾಕಾರ ಇದೆ. ಮೊದಲು ಈ ಬ್ರಕೆಟ್ ಇಂದ ನಾವು ಕಂಪ್ಲೀಟ್ ಮಾಡ್ಕೊಳ್ಳೋಣ. ಎರಡು ಎರಡು ಘಾತ ಇದೆ, ಇದನ್ನ ನಾವು ಕಂಪ್ಲೀಟ್ ಮಾಡ್ಕೊಳ್ಳೋಣ. 20 ಮೈನಸ್ 15 ಗುಣಾಕಾರ 2ರ ಘಾತ 3. 20ರಾಗ 15 ಕಳೆದ್ರೆ 2ರ ಘಾತ 5. ಈಗ ಬ್ರಕೆಟ್ ನಿಂತ ಹೊರಗೆ ತರೋಣ. 2ರ ಘಾತ 3 ಈಕ್ವಲ್ ಟು 2ರ ಘಾತ 5 ಪ್ಲಸ್ 3 ಈಕ್ವಲ್ ಟು 2ರ ಘಾತ 8. 2ರ ಘಾತ 8 ಬರುತ್ತೆ. ಇದು ಅಭ್ಯಾಸ 11.2ರಲ್ಲಿ ಒಂದನೇ ಪ್ರಶ್ನೆ ಒಳಗ ಕೊನೆ ಲೆಕ್ಕ. ಇಲ್ಲಿ ನೋಡ್ರಿ, 8 ಅಂದ್ರೆ ಭಾಗಾಕಾರ ಇದೆ, ಘಾತ ಮೈನಸ್ ಘಾತ, ಇದು ಇಷ್ಟೇ. 8 ಘಾತಕ ಟಿ ಮೈನಸ್ 2. ಇಲ್ಲಿ ನೋಡ್ರಿ, ಎರಡನೇ ಪ್ರಶ್ನೆ ಅದು 11.2 ಒಳಗ ಸಂಕ್ಷೇಪಿಸಿ ಮತ್ತು ಪ್ರತಿಯೊಂದನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತಾರ. ಇಲ್ಲಿ ನಾವು ಒಂದೊಂದು ಲೆಕ್ಕವನ್ನ ನೋಡ್ತಾ ಹೋಗೋಣ. ಈಗ ಇಲ್ಲಿ ನೋಡಿ, ಅಂದ್ರೆ ಆಧಾರ ಸಂಖ್ಯೆ 2, 3 ಹಾಗೂ 4 ಇದೆ. ಈ 4 ಈ ಆಧಾರ ಸಂಖ್ಯೆ 2ಕ್ಕೆ ಸಮ ಆಗುತ್ತೆ. ಅದನ್ನ ನಾವು ಮಾಡಿ ನೋಡೋಣ. ಮತ್ತು ಈ 32 ಮತ್ತು 4 ಕೂಡ ಆಗುತ್ತೆ. ಈಗ 2ರ ಘಾತ 3 ಗುಣಾಕಾರ 3 ಘಾತ 4, ಇದು 4 ಇದ್ದು 2 ಎರಡ್ಲೆ 4 ಆಗುತ್ತೆ. ಅಂದ್ರೆ 2ರ ಘಾತ 2ಕ್ಕೆ ಸಮ ಆಗುತ್ತೆ. ಇಲ್ಲಿ 3ಕ್ಕೆ 3 ಹಚ್ಚೋಣ. ಈ 32ನ್ನ ನಾವು ಘಾತಾಂಕ ರೂಪದಲ್ಲಿ ಬರೆದಾಗ, ಅಂದ್ರೆ 32ನ್ನ ನಾವು ಬರೆದಾಗ ಎಷ್ಟಾಗುತ್ತೆ? 2ರ ಘಾತ 5 ಆಗುತ್ತೆ. 2ರ ಘಾತ 5 ಬರೆಯೋಣ. ಈಗ ಇದನ್ನು ಸಂಕ್ಷಿಪ್ಸೋಣ. 2ರ ಘಾತ 2ರ ಘಾತ ಒಪ್ಪರಿ ತರೋಣ. 2ರ ಘಾತ 3 ಪ್ಲಸ್ 2 ಗುಣಾಕಾರ 3 ಘಾತ 4 ಡಿವೈಡ್ ಬೈ 2ರ ಘಾತನ ಮೊದಲು ತರೋಣ. 2ರ ಘಾತ 5 ಗುಣಾಕಾರ 3 is equal to 2ರ ಘಾತ 5 ಗುಣಾಕಾರ 3 ಘಾತ 4.
2ರ ಘಾತ 5 ಗುಣಾಕಾರ 3. ವಿದ್ಯಾರ್ಥಿಗಳೇ, ಈ 2ರ ಘಾತ 5 2ರ ಘಾತ 5 ಹೋಗಿಬಿಡುತ್ತೆ. ಇನ್ನು ಉಳಿದಿದ್ದು ಮತ್ತೆ 3 4, 3 ಘಾತ 4, 3 ಘಾತ 4ರಲ್ಲಿ 1 ಹೋದ್ರೆ ಇಲ್ಲಿ ಏನು ಉಳಿಯುತ್ತೆ? 3 ಘಾತ 3 ಆನ್ಸರ್ ಆಗುತ್ತೆ. ಎರಡನೇ ಲೆಕ್ಕಕ್ಕೆ ಬನ್ನಿ. ಈಗಾಗಲೇ ಇಂಥ ಲೆಕ್ಕವನ್ನ ನಾವು ಬಿಡಿಸಿದೀವಿ. ಈ ಬ್ರಕೆಟ್ ಹಾಕೋಣ. ಇದ್ರೊಳಗ 5ರ ಘಾತ 2 ಅದು ಹೋಲ್ ಸ್ಕ್ವೇರ್ ಅಂದ್ರೆ ಇಲ್ಲಿ ಗುಣಾಕಾರ ಆಗುತ್ತೆ. ಗುಣಾಕಾರ 5ರ ಘಾತ 4 ಬ್ರಕೆಟ್ ಕಂಪ್ಲೀಟ್, ಭಾಗಾಕಾರ 5ರ ಘಾತ 7. ಇಲ್ಲಿ ಬರೋಣ, ಇದನ್ನು ಸಂಕ್ಷಿಪ್ತ ಮಾಡೋಣ. 5ರ ಘಾತ 2 3 6 ಗುಣಾಕಾರ 5ರ ಘಾತ 4 ಬ್ರಕೆಟ್ ಭಾಗಾಕಾರ 5ರ ಘಾತ 7. ಈಗ ಇದನ್ನ ಸಂಕ್ಷಿಪ್ತಿಸೋಣ. ಗುಣಾಕಾರ ಇದ್ದಾಗ ಪ್ಲಸ್ ಮಾಡಬೇಕು, ಭಾಗಾಕಾರ 5ರ ಘಾತ 7 ಅಂದ್ರೆ 5ರ ಘಾತ 10 ಮೈನಸ್, ಇದನ್ನ ನೇರವಾಗಿ ಮಾಡೋದು ಬೇಡ, ಇನ್ನೊಂದು ಸ್ಟೆಪ್ ಹೋಗಿಬಿಡೋಣ. 5ರ ಘಾತ 7 is equal to 5ರ ಘಾತ 10 ಮೈನಸ್ 7 ಬರೋಬ್ಬರಿ 10ರಲ್ಲಿ 7 ಹೋದ್ರೆ 5ರ ಘಾತ 3. ವಿದ್ಯಾರ್ಥಿಗಳೇ, ಈ ಲೆಕ್ಕವನ್ನು ನಾವು ಗಮನಿಸಿದಾಗ ಈ 25 ಒಂದು ವರ್ಗ ಸಂಖ್ಯೆ ಇದೆ, ಇಲ್ಲಿ 5 ಇದೆ, ಅಂದ್ರೆ ಇದಕ್ಕೆ ಸಮ ಆಗುತ್ತನ ಅಂತ ನೋಡ್ಬೇಕು ನಾವು. 25ನ್ನ ನಾವು ಕಂಡುಹಿಡಿದಾಗ ಇದು ಕೂಡ 5ರದಾಗುತ್ತೆ, ಅಂದ್ರೆ 5ರ ವರ್ಗವಾಗುತ್ತೆ ವಿದ್ಯಾರ್ಥಿಗಳೇ. ಆದ್ದರಿಂದ ನಾವೇನ್ ಮಾಡೋಣ, 5ರ ವರ್ಗ ಹೋಲ್ ಸ್ಕ್ವೇರ್ ಘಾತ 4 ಭಾಗಾಕಾರ 5 ಘಾತ 3 is equal to ಈ ಇದನ್ನ ಹೋಲ್ ಸ್ಕ್ವೇರ್ ಇದನ್ನ ಏನ್ ಮಾಡ್ಬೇಕು ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ. 5 ಘಾತ 2 ಗುಣಾಕಾರ 4 ಭಾಗಾಕಾರ 5 ಘಾತ 3 is equal to 5 ಘಾತ 8 ಭಾಗಾಕಾರ 5 ಘಾತ 3 is equal to 8 minus 3 is equal to 5 ಘಾತ 5. ಇನ್ನ ನಾಲ್ಕನೇ ಲೆಕ್ಕಕ್ಕೆ ಬನ್ನಿ. ಇದು 3 7 ಘಾತ 2 11 ಘಾತ ಇದೆ. ಈಗ ನಾವು ಇದನ್ನ ಮ್ಯಾಗಿಂದ್ರಲ್ಲಿ ಏನ್ ಟಚ್ ಮಾಡೋದು ಬೇಡ. 7 ಘಾತ 2 ಹಾಗೂ 11 ಘಾತ 8 ಡಿವೈಡೆಡ್ ಬೈ, ನೋಡ್ರಿ ಈ 21ರಲ್ಲಿ ನಾವು ಡಿವೈಡ್ ಮಾಡಿದ್ರೆ 7 3 ಬರುತ್ತೆ, ಅಂದ್ರೆ 3 7 21 ಗುಣಾಕಾರ 11 ಘಾತ 3. ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಇದನ್ನ ಹೋಗಿಸ್ಬಿಡ್ಬೋದು ನೇರವಾಗಿ. ಇನ್ನ 7 ಘಾತ 2 ಮೈನಸ್ 1 ಗುಣಾಕಾರ 11 ಘಾತ 8 ಮೈನಸ್ 3 is equal to 7 ಗುಣಾಕಾರ 8ರಾಗ 3 ಹೋದ್ರ 11 ಘಾತ 5. ಈಗ ನೆಕ್ಸ್ಟ್ ಐದನೇ ಲೆಕ್ಕಕ್ಕೆ ಹೋಗೋಣ. ಇಲ್ಲಿ 3 ಘಾತ 7 ಇದೆ, ಹಾಗೆ 7. ಇನ್ನು ಕೆಳಗಿಂದ ನಾವು ನೇರವಾಗಿ ಸಂಕ್ಷಿಪ್ತ ಮಾಡಿಬಿಡೋಣ. 4 ಪ್ಲಸ್ 3 is equal to 7 ಘಾತ 3 ಘಾತ 7, 3 ಘಾತ 7. ಇದಕ್ಕೆ ಇದಕ್ಕೆ ಹೋಯ್ತು ಅಂದ್ರೆ ಆನ್ಸರ್ 1. ಆನ್ಸರ್ ಏನಾಗುತ್ತೆ? 1 ಆಗುತ್ತೆ. ಸ್ಟಾಪ್ ಮಾಡು. ಈ ರೀತಿಯೂ ಕೂಡ ಮಾಡ್ಬೋದು. ಅಂದ್ರೆ 3 ಘಾತ 7 ಮೈನಸ್ 7 ಅಂದ್ರೆ 3 ಘಾತ 0, 3 ಘಾತ 0 is equal to ಎಷ್ಟಾಗುತ್ತೆ? 1 ಆಗುತ್ತೆ. ಇಲ್ಲಿ ಆರನೇ ಪ್ರಶ್ನೆ ನೋಡ್ರಿ. ಈಗ 2 ಘಾತ 0, ಈಗಾಗಲೇ ನಾವು ಒಂದು ಲೆಕ್ಕವನ್ನು ನೋಡಿದೀವಿ. 3 ಘಾತ 0 ಬಂದ್ರೆ ಅದರ ಬೆಲೆ ಎಷ್ಟು? 1. ಯಾವುದೇ ಆಧಾರ ಸಂಖ್ಯೆಯ ಘಾತ 0 ಇದ್ರೆ ಅದರ ಬೆಲೆ 1 ಆಗುತ್ತೆ. 3 ಘಾತದ್ದು 1, 4 ಘಾತದ್ದು 1, ಅಂದ್ರೆ 3 1 ಕೂಡಿಸ್ಬಿಟ್ರೆ ಆನ್ಸರ್ 3 ಬರುತ್ತೆ. ಇನ್ನ ನೆಕ್ಸ್ಟ್ ಲೆಕ್ಕಕ್ಕೆ ಹೋಗೋಣ. 2 ಘಾತ 0 1 ಗುಣಾಕಾರ 3 ಘಾತ 0 1 ಗುಣಾಕಾರ 4 ಘಾತ 0 1 is equal to ಒಂದೊಂದೇ 1, ಒಂದೊಂದೇ ಒಂದೇ. ಇದರ ಆನ್ಸರ್ 1 ಆಗುತ್ತೆ. ನೆಕ್ಸ್ಟ್ ಲೆಕ್ಕಕ್ಕೆ ಹೋಗೋಣ. ಬ್ರಾಕೆಟ್ ಅಲ್ಲಿ 3 ಘಾತ 0 ಅಂದ್ರೆ 1 ಪ್ಲಸ್ 2 ಘಾತ 0 ಅಂದ್ರೆ 1, ಬ್ರಾಕೆಟ್ ಕಂಪ್ಲೀಟ್, ಇಂಟು 5 ಘಾತ 0 ಅಂದ್ರೆ 1 is equal to bracket ಅಲ್ಲಿ 1 1 2 ಗುಣಾಕಾರ 1, ಇದರ ಉತ್ತರ 2 ಬರುತ್ತೆ. ಇಲ್ಲಿ ಒಂಬತ್ತನೇ ಲೆಕ್ಕವನ್ನು ನೋಡ್ರಿ. 2 ಘಾತ 8 ಇದೆ, ಗುಣಾಕಾರ ಎ ಘಾತ 5 ಇದೆ. ಇದು ನೇರವಾಗಿ ಹಚ್ಕೊಳ್ಳೋಣ. ಈಗ ಇದನ್ನು 2ಕ್ಕೆ ಸಮ ಮಾಡಕ್ ಸಾಧ್ಯ ಐತಿ, ಯಾಕಂದ್ರೆ ಆಗಲೇ 4 ಬಂದಿತ್ತು. ಈಗ 2 ಘಾತ 2, ಈಗಿರೋ ಘಾತ 3, ಗುಣಾಕಾರ ಎ ಕ್ಯೂಬ್ is equal to 2 ಘಾತ 8 ಗುಣಾಕಾರ ಎ ಘಾತ 5. ಇದನ್ನ ಗುಣಾಕಾರವನ್ನು ನೇರವಾಗಿ ಮಾಡಿಬಿಡೋಣ. 2 ಘಾತ 6, 2 ಮೂರ್ಲೆ 6 ಗುಣಾಕಾರ ಎ ಘಾತ 3. ಈಗ ಇದನ್ನ ನಾವು ನೇರವಾಗಿ ಹಚ್ಬೋದು ಅಥವಾ ಕಡ್ತಾ ಹೊಡಿಬೋದು. 2 ಘಾತ 8 ಮೈನಸ್ 6 ಅಂದ್ರೆ ಡಿವೈಡ್ ಬೈ ಅಂದ್ರೆ ಭಾಗಾಕಾರ ಗುಣಾಕಾರ ಎ ಘಾತ 5 ಮೈನಸ್ 3 is equal to 2 ಘಾತ 2 8 ಗುಣಾಕಾರ ಎ ಘಾತ 2.
10 ಲೆಕ್ಕಕ್ಕೆ ಹೋಗೋಣ. ಇಲ್ಲಿ ಎಲ್ಲವೂ ಎರಡದಾವ. ನಾವೇನ್ ಮಾಡ್ಬೇಕು? ಮೊದಲು ಭಾಗಾಕಾರದಿಂದ ಸಂಕ್ಷೇಪ ಮಾಡೋಣ. ಭಾಗಾಕಾರದಿಂದ ಸಂಕ್ಷೇಪ ಮಾಡ್ಬೇಕಾದ್ರೆ 5 ಮೈನಸ್ 3 ಗುಣಾಕಾರ ಎ ಘಾತ 8 is equal to 5ರಾಗ 3 ಹೋದ್ರ 2 ಗುಣಾಕಾರ ಎ ಘಾತ 8 is equal to A ಘಾತ 2 ಪ್ಲಸ್ 8 ಬರಾಬರಿ ಎ ಘಾತ 10. ನಾವು ನೆಕ್ಸ್ಟ್ ಲೆಕ್ಕಕ್ಕೆ ಹೋಗೋಣ. ಇಲ್ಲಿ 4 4 ಇದೆ, ನೇರವಾಗಿ ಇಲ್ಲಿ ಹೋಗಿಬಿಡುತ್ತೆ. ಆದ್ರೂ ನಾವು ಒಂದು ಸ್ಟೆಪ್ ಹಚ್ಕೋಬೇಕಾಗುತ್ತೆ. ಗುಣಾಕಾರ ಎ ಬಿ ಅಂದ್ರೆ ಎ ಇಂಟು ಬಿ ಅಂದಾಗೆ ಗುಣಾಕಾರ ಬಿ ಇಂಟು 3. 4 ಘಾತ 5 ಗುಣಾಕಾರ ಎ ಘಾತ 5 ಗುಣಾಕಾರ ಬಿ ಘಾತ 2. ಇಲ್ಲಿ ನಾವು ಸಂಕ್ಷಿಪ್ತ ಮಾಡಲಾಗಿ 5 ಗುಣಾಕಾರ ಎ ಘಾತ 8 ಮೈನಸ್ 5 ಗುಣಾಕಾರ ಬಿ ಘಾತ 3 ಮೈನಸ್ 2 is equal to ಅಂದರೆ 4 ಘಾತ 0 ಗುಣಾಕಾರ ಎ ಘಾತ 3 ಇಂಟು ಬಿ ಘಾತ ಎಷ್ಟು? 1 is equal to ಅಂದರೆ ಇದು ನೇರವಾಗಿ ಆನ್ಸರ್ ಬರುತ್ತೆ ಎ ಘಾತ 3 ಬಿ, ಎ ಘಾತ 3 ಬಿ. ಯಾಕಂದ್ರೆ ಇದು ಒಂದಾಗುತ್ತೆ, 1 ಇಂಟು ಇದರಲ್ಲೇ ಎ ಘಾತ 3 ಬಿ ಆಗುತ್ತೆ. ಇನ್ನ ಕೊನೆಯ ಲೆಕ್ಕ ಎರಡನೇದ್ರೊಳಗ ಬ್ರಕೆಟ್ ಇಲ್ಲಿ ಆಧಾರ ಸಂಖ್ಯೆಗಳು 2 ಅದಾವ, 2 ಎ ಘಾತ 3 ಇದೆ, ಇಲ್ಲಿ ಏನಿಲ್ಲ ಅಂದ್ರ 1 ಇರುತ್ತೆ. ಕಂಪ್ಲೀಟ್ ಸ್ಕ್ವೇರ್ is equal to 2 ಘಾತ 4 ಸ್ಕ್ವೇರ್, ಇಲ್ಲಿ 3 ಸ್ಕ್ವೇರ್ ಇದ್ದಾಗ 2 ಘಾತ 4 ಗುಣಾಕಾರ 2 ಸ್ಕ್ವೇರ್. ಸರಿ, 2 ಘಾತ 4 ಗುಣಾಕಾರ 2, ಇಲ್ಲಿ 2 ಘಾತ 8. ಇಲ್ಲಿ ನೋಡ್ಕೊಳ್ಳಿ, ಆಗ ಬ್ರಾಕೆಟ್ ಮಿಸ್ ಆಗಿತ್ತು. ಇದು ಕ್ಲಿಯರ್ ಆಗಿ ಎಲ್ಲ ಲೆಕ್ಕವನ್ನ ಮತ್ತೊಮ್ಮೆ ನೋಡ್ಕೊಳ್ಳಿ. 11.2 ಮೂರನೇದು ನೋಡ್ರಿ, ಸರಿ ಅಥವಾ ತಪ್ಪು ತಿಳಿಸಿ. ಅಷ್ಟಕ್ಕೆ ಬಿಡೋ ಹಾಗಿಲ್ಲ, ನಿಮ್ಮ ಉತ್ತರವನ್ನ ಸಮರ್ಥಿಸಿ, ಯಾಕ ತಪ್ಪು ಯಾಕೆ ಸರಿ ಅನ್ನೋದನ್ನ ಸಮರ್ಥಿಸಿ ಅಂತಾರ. ಇಲ್ಲಿ ನಾವು ನೋಡೋಣ, 10 ಗುಣಾಕಾರ 10 ಘಾತ 11 is equal to 100 ಘಾತ 11 ಅಂತ ಕೊಟ್ಟಾರ. ಇದು ತಪ್ಪು. ಯಾಕೆ ತಪ್ಪು ಅನ್ನೋದನ್ನ ನಾವಿಲ್ಲಿ ನೋಡೋಣ. ಇದನ್ನ ಸಂಕ್ಷಿಪ್ತಿಸಿದಾಗ ಘಾತಗಳು ಸಮಾಧಾವ, ಇದರಿಂದ ಏನಾಗುತ್ತೆ? Is equal to 10 ಘಾತ ಎಷ್ಟಾಗುತ್ತೆ? 12 ಆಗುತ್ತೆ, 12 ಆಗುತ್ತೆ. ಇನ್ನ ಇಲ್ಲಿಗೆ ಬರೋಣ. 100, 100 ಅಂದ್ರೆ ಎಷ್ಟು?
10 ಗುಣಾಕಾರ 10 ಘಾತ 11 ಅಂದ್ರೆ 10ರ ಘಾತ 11 ಗುಣಾಕಾರ 10ರ ಘಾತ 11 is equal to 10 ಘಾತ 11 ಪ್ಲಸ್ 11 is equal to 10ರ ಘಾತ 22. ಇದು ತಪ್ಪು, ಇದು ಸರಿಯಾಗಿಲ್ಲ. ಇದು is equal to ಅಲ್ಲ. ಇಲ್ಲಿ 10 ಘಾತ 12 ಬಂದ್ರೆ ಇಲ್ಲಿ 10 ಘಾತ 22 ಬರುತ್ತೆ. ಇನ್ನು ಇಲ್ಲಿ ಹೋಗೋಣ. ಇಲ್ಲಿ 2 ಘಾತ 3 ದೊಡ್ಡದು, 5 ಘಾತ 2ಕ್ಕಿಂತ ಅಂತಾರ. ಇದನ್ನ ನಾವು ಸಂಕ್ಷಿಪ್ಸೋಣ. 2 ಘಾತ 2 ಗುಂಡ್ಲೆ 2 ಗುಂಡ್ಲೆ 2 5 ಗುಣಾಕಾರ 5 is equal to 2 4 4 2 8, 5 5 25. ಇದು ಕೂಡ ಏನು ತಪ್ಪು, ಇದು ಕೂಡ ತಪ್ಪು. ಮೂರನೇ ಲೆಕ್ಕ 2 ಘಾತ 3 ಗುಣಾಕಾರ 3 ಘಾತ 2 is equal to 6 ಘಾತ 5 ಇದೆ. ವಿದ್ಯಾರ್ಥಿಗಳೇ, ಇದೇನಾಗಿದೆ? ತಪ್ಪಾಗಿದೆ, ತಪ್ಪು. ಯಾಕಂದ್ರ ಈಗ ಇದು 6 ಘಾತಕ್ಕ 6 ಘಾತ 5ಕ್ಕೆ ಸಮ ಆಗ್ಬೇಕಂದ್ರ ಇಲ್ಲಿ ಏನಾಗಬೇಕಾಗಿತ್ತು? ಇವೆರಡು ಕೂಡ ಘಾತಗಳು 5 ಆಗಿದ್ರೆ ಮಾತ್ರ 2 3 6 ಆಗಿ 6 ಘಾತ 5ಕ್ಕೆ ಸಮ ಆಗ್ತಿತ್ತು. ಅಂದ್ರೆ ಇದು 2 ಘಾತ 5 3 ಘಾತ 5 ಇದ್ದಾಗ ಮಾತ್ರ 6 ಘಾತ 5ಕ್ಕೆ ಸಮ ಆಗುತ್ತೆ. ಅದ ಹೆಂಗಪ್ಪ ಅಂದ್ರ ಈ ರೀತಿಯಾಗಿ ಆದಾಗ 2 3 6, 6 ಘಾತ 5 is equal to 6 ಘಾತ 5 ಆಗ್ತಿತ್ತು. ಈಗ ಇದು ತಪ್ಪು. ಇನ್ನ ಈ ಕಡೆ ಬರೋಣ. ಸರಿ, ಇದು ಸರಿ ಇದೆ. ಯಾಕೆ ಸರಿ ಇತ್ತಪ್ಪ ಅಂದ್ರ ಘಾತ ಎರಡು ಕಡೆ 0 ಇದೆ. ಘಾತ 3 ಘಾತ 0 ಇದ್ದಾಗ is equal to 1 ಆಗುತ್ತೆ. ಹಾಗೆ ಒಂದು 1000 ಘಾತ 0 ಇದ್ದಾಗನು 1 ಆಗುತ್ತೆ. ಇದು ಸರಿಯಾಗಿ. ಒಳಗ ನಾಲ್ಕನೇದು, ಮುಂದಿನವುಗಳನ್ನು ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂದಾರ. ಇಲ್ಲಿ ನೋಡೋಣ, ಇವುಗಳ ಎರಡನ್ನು ನಾವು ಸಪರೇಟ್ ಆಗಿ ಏನ್ ಮಾಡ್ಬೇಕಾಗುತ್ತೆ? ಅಪವರ್ತನವನ್ನು ಮಾಡ್ಬೇಕು. ಮೊದಲ 108ರ ಅವಿಭಾಜ್ಯ ಅಪವರ್ತನವನ್ನು ಮಾಡೋಣ. 2 5 10, 2 4. ಅವಿಭಾಜ್ಯ ಅಂದ್ರೆ ಭಾಜ್ಯ ಆಗಲಂತ ಸಂಖ್ಯೆಗಳು. 2 2 2 7, 3 9 27, 3 3. ಅದ್ರಲ್ಲಿ ಎಷ್ಟು ಬರುತ್ತೆ? 2 ಗುಣಾಕಾರ 2 ಗುಣಾಕಾರ 3 ಗುಣಾಕಾರ 3 ಗುಣಾಕಾರ 3. ಇನ್ನು ಇದ್ರದ್ದು ನೋಡೋಣ. ಗುಣಾಕಾರವನ್ನು ಹಾಕಿಬಿಡೋಣ. 92, ಮೊದಲು 2, 2 9 18, 1 ಉಳಿತಿ 2 6, 2 4 8, 2 8 16, 2 2 2 4, 2 ಎರಡು ಆರ್ಲೆ, ಎರಡು ಒಂದ್ಲೆ, ಎರಡ ಎರಡ್ಲೆ, ಎರಡು ಆರ್ಲೆ 12, ಎರಡ ಮೂರ್ಲೆ ಆರು. ಹಾಗಿದ್ರೆ ಇದ್ರದ್ದು ಎಷ್ಟು ಬರುತ್ತೆ? ಇಂಟು ಎರಡು ಗುಣಾಕಾರ ಎರಡು ಗುಣಾಕಾರ ಎರಡು ಗುಣಾಕಾರ ಎರಡು ಗುಣಾಕಾರ ಎರಡು ಗುಣಾಕಾರ ಎರಡು ಗುಣಾಕಾರ ಮೂರು. ಹಾಗಿದ್ರೆ ಇಲ್ಲಿ ವಿದ್ಯಾರ್ಥಿಗಳು ನೀವು ಗಮನಿಸ್ಬೋದು, 1 2 3 4 5 6 7 8 ಅಂದ್ರೆ ಎಷ್ಟಾಗುತ್ತೆ ಇದರ ಆನ್ಸರು? 2 ಘಾತ 8 ಗುಣಾಕಾರ 1 2 3 4, 3 ಘಾತ 4. 270. ಮೊದಲು ಎರಡನೇ ಮಾಡಬೇಕು. ಅವಿಭಾಜ್ಯ ಸಂಖ್ಯೆ ಅಂದ್ರೆ 2 3 5 7 ಬರ್ತಾವ. ಎರಡು ಒಂದ್ಲೆ, ಎರಡು ಮೂರ್ಲೆ, ಎರಡ ಐದ್ಲೆ. ಅಂದ್ರೆ ಇದು ಮೂರು ಬಗ್ಗೆಯಾಗ ಬರ್ತೈತೆ ನೋಡ್ರಿ, ಎರಡು ಬಗ್ಗೆ ಆಯ್ತು ಬರೋಲ್ಲ. ಮೂರು ನಾಲ್ಕಲೆ 12, ಒಂದು ಐತಿ, ಮೂರು ಐದ್ಲೆ 15. ಇದು ಮೂರು ಬಗ್ಗೆ ಬರತ್ತ ನೋಡೋಣ. ಮೂರು ಒಂದ್ಲೆ ಮೂರು, ಮೂರು ಐದ್ಲೆ 15. ಇದು ಮೂರು ಬಗ್ಗೆಯಾಗ ಬರತ್ತ ನೋಡೋಣ. ಮೂರ ಐದ್ಲೆ 15. ಅಂದ್ರೆ ಇದ್ರ ಎಷ್ಟು ಬರುತ್ತೆಪ್ಪ ಆನ್ಸರು? 2 ಗುಣಾಕಾರ ಮೂರರ ಘಾತ 3 ಗುಣಾಕಾರ 5. ಈ ರೀತಿಯ ಅವಿಭಾಜ್ಯ ಸಂಖ್ಯೆಗಳ ಗುಣಾಕಾರ ಇದು ಬರುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ ಮೂರನೇ ಲೆಕ್ಕವನ್ನು ನೋಡ್ರಿ. ಇಲ್ಲಿ ಮೊದಲ ಇವೆರಡುಗಳ ಅವಿಭಾಜ್ಯ ಅಂದ್ರೆ ಅಪವರ್ತನ ಕ್ರಮದಿಂದ ಇವುಗಳ ಘಾತಾಂಕವನ್ನು ಕಂಡುಹಿಡಿಯೋಣ. ಮೊದಲು ಎರಡರಿಂದ ಸ್ಟಾರ್ಟ್ ಮಾಡೋಣ. ಎರಡರ ಬಗ್ಗೆ ಬರಂಗಿಲ್ಲ ಇಲ್ಲಿ. ಹಂಗಾದ್ರೆ ಮೂರಿಂದ ನೋಡೋಣ. ಮೂರ ಎರಡ್ಲೆ ಆರು, ಮೂರು ನಾಲ್ಕಲೆ 12, ಮೂರು ಮೂರ್ಲೆ ಒಂಬತ್ತು, ಮೂರು ಎಂಟ್ಲೆ 24, ಮೂರು ಒಂದ್ಲೆ ಮೂರು, ಮೂರ ಎರಡ್ಲೆ ಆರು, ಮೂರು ಏಳ್ಲೆ 21, ಮೂರೊಂಬತ್ಲೆ ಮೂರ ಮೂರ್ಲೆ. ಈಗ ಈಚೆ ಕಡೆ ನೋಡೋಣ. 64, ಎರಡ ಮೂವತ್ತೆರಡ್ಲೆ, ಎರಡು ಹದಿನಾರ್ಲೆ, ಎರಡು ಎಂಟ್ಲೆ, ಎರಡು ನಾಲ್ಕಲೆ, ಎರಡ ಎರಡ್ಲೆ. ಹಾಗಿದ್ರ ಇದು ಗುಣಾಕಾರ ಎಷ್ಟು ಬರುತ್ತಪ್ಪ ಅಂದ್ರೆ 1 2 3 4 5 6, ಮೂರರ ಘಾತ 6 ಗುಣಾಕಾರ 1 2 3 4 5 6, ಎರಡರ ಘಾತ 6 ಬರುತ್ತೆ.
ಈಗ ನಾಲ್ಕನೇ ಪ್ರಶ್ನೆ 768. ಇದನ್ನು ಚಿಕ್ಕ ಅವಿಭಾಜ್ಯ ಸಂಖ್ಯೆ 2ರಿಂದ ನಾವು ಭಾಗಾಕಾರ ಮಾಡ್ತಾ ಹೋಗೋಣ. ಎರಡು ಮೂರಲೇ ಆರು, ಎರಡು ಎಂಟ್ಲೆ 16, ಎರಡು ನಾಲ್ಕಲೆ 8. ಹಾಗೆ ಮತ್ತೆ ಎರಡರ ನಂತರ ನೋಡಿ ಎರಡು ಎರಡು 192ಲೆ, ನೋಡಿ ಎರಡು ತೊಂಬತ್ತಾರಲೆ, ಎರಡು ನಲ್ವತ್ತೆಂಟ್ಲೆ, ನಾಲ್ಕು ಎಂಟ್ಲೆ, ಇನ್ನು ಎರಡು ಇಪ್ಪತ್ನಾಲ್ಕಲೆ, ಎರಡು ನಾಲ್ಕು, ಎರಡು ಹನ್ನೆರಡಲೆ 24, ಹಾಗೆ ಎರಡು ಆರಲೆ 12, ಎರಡು ಮೂರಲೆ ಆರು ಬರುತ್ತೆ. ಎಣಿಸಿ ಒಂದು ನೋಡ್ರಿ 8, ಎರಡರ ಘಾತ 8 ಗುಣಾಕಾರ 3.
ಇಲ್ಲಿ ಮೊದಲನೇ ಲೆಕ್ಕವನ್ನು ನೋಡ್ರಿ, ಎರಡರ ಘಾತ 5 ಬ್ರಾಕೆಟ್ ಹೋಲ್ ಸ್ಕ್ವೇರ್ 2 ಗುಣಾಕಾರ ಏಳರ ಘಾತ 3 ಇದೆ. ಇನ್ನು ಈ 8ನ್ನು ಕೂಡ ನಾವು ಎರಡರ ಘಾತಕ್ಕೆ ತರೋಣ. ಇದನ್ನ ಅವಿಭಾಜ್ಯ ಅಪವರ್ತನಗಳ ಮೂಲಕ ಮಾಡಿದಾಗ ನಮಗೆ ಎರಡರ ಘಾತ ಎಷ್ಟು ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಎರಡರ ಘಾತ 3 ಹೋಲ್ ಸ್ಕ್ವೇರ್ 3 ಗುಣಾಕಾರ 7. ಅಂದ್ರೆ ಈ ಆಧಾರ ಸಂಖ್ಯೆಗಳನ್ನ ಸಮ ಮಾಡ್ಕೊಂಡಿವಿ. ಈಗ ನಾವೇನ್ ಮಾಡೋಣ, ಎರಡರ ಘಾತ ಐದು ಎರಡಲೇ 10, ಮೂರು ಮೂರ್ಲೆ ಎರಡರ ಘಾತ 9 ಗುಣಾಕಾರ ಏಳರ ಘಾತ 3 ಗುಣಾಕಾರ 7 ಈಕ್ವಲ್ ಟು ಎರಡರ ಘಾತ 10 ಮೈನಸ್ 9 ಗುಣಾಕಾರ ಏಳರ ಘಾತ 3 ಮೈನಸ್ 1 is equal to ಎರಡರ ಘಾತ 1 ಗುಣಾಕಾರ ಏನಾಗುತ್ತೆ ಏಳರ ಘಾತ 2. ಇದನ್ನ ಇನ್ನೂ ಸಂಕ್ಷೇಪಿಸಬಹುದು. ಹೇಗಂದ್ರೆ ಎರಡು ಒಂದ್ಲೆ ಎರಡು, ಏಳು ಏಳೆ 49 is equal to ಎಷ್ಟಾಗುತ್ತೆ 98. ಎರಡನೇ ಲೆಕ್ಕಕ್ಕ ಬನ್ನಿ. ಈಗ ಇಲ್ಲಿ 25 ಐದರ ಘಾತ 2 ಇದೆ. ಇದನ್ನ ನಾವೇನ್ ಮಾಡೋಣ, ಘಾತ ರೂಪಕ್ಕೆ ಇಟ್ಕೊಳ್ಳೋಣ. ಅಂದ್ರೆ ಐದರ ಘಾತ 2 ಗುಣಾಕಾರ ಐದರ ಘಾತ 2 ಗುಣಾಕಾರ ಟಿ ಘಾತ 8. ಇನ್ನ ಈ 10ನ್ನು ಕೂಡ ನಾವೇನ್ ಮಾಡೋಣ, ಇದರ ಘಾತ ರೂಪಕ್ಕೆ ತರೋಣ. ಐದರ ಘಾತ ರೂಪಕ್ಕೆ ತರೋಣ. 2 ಗುಣಾಕಾರ 5 ಬ್ರಾಕೆಟ್ ಘಾತ 3, 2 5 10 ಗುಣಾಕಾರ ಟಿ ಘಾತ 4 is equal to ಐದರ ಘಾತ 2, ಐದರ ಘಾತ 2, ಐದರ ಘಾತ 2 ಪ್ಲಸ್ 2 ಗುಣಾಕಾರ ಟಿ ಘಾತ 8. ಈಗ ಎರಡರ ಘಾತ 3 ಗುಣಾಕಾರ ಐದರ ಘಾತ 3 ಗುಣಾಕಾರ ಟಿ ಘಾತ 4 ಬರುತ್ತೆ. ಈಗ ನಾವು ನೋಡೋಣ, ಐದರ ಘಾತ 4 ಟಿ ಘಾತ 8, ಎರಡರ ಘಾತ 3 ಗುಣಾಕಾರ ಐದರ ಘಾತ 3 ಗುಣಾಕಾರ ಟಿ ಘಾತ 4 is equal to ಇಲ್ಲಿ ಮಾಡಿ ನೋಡೋಣ. ಈಗ ಐದರ ಘಾತ 4 ಮೈನಸ್ 3 ಗುಣಾಕಾರ ಟಿ ಘಾತ 8 ಮೈನಸ್ 4 ಡಿವೈಡ್ ಬೈ ಎರಡರ ಘಾತ 3 is equal to ಐದರ ಘಾತ 1 ಗುಣಾಕಾರ ಟಿ ಘಾತ 4 ಡಿವೈಡ್ ಬೈ ಎರಡರ ಘಾತ 3. ಎರಡರ ಘಾತ ಎಷ್ಟು? 3 ಬರುತ್ತೆ. ಇದನ್ನ ಕ್ಲಿಯರ್ ಮಾಡ್ಕೊಳ್ಳಿ.
ಈ ಘಾತ ಸಂಖ್ಯೆಗಳನ್ನ ನೋಡ್ಕೋಬೇಕು. ಅಂದ್ರೆ ಎರಡು ಘಾತಗಳು ಸಮ ಆಗುವಾಗೆ ನಾವು ಮಾಡಬೇಕು ಸಂಕ್ಷೇಪಿಸಬೇಕಾದ್ರ. ಈಗ ನೋಡೋಣ, ಮೂರರ ಘಾತ 5 ಗುಣಾಕಾರ ಈ 10ನ್ನ ಏನ್ ಮಾಡೋಣ, ಡಿವೈಡ್ ಮಾಡ್ಕೊಳ್ಳೋಣ. 2 ಗುಣಾಕಾರ 5 ಘಾತ 5 ಗುಣಾಕಾರ 25 ಐತಲ್ಲ, ಅದನ್ನ ಐದರ ಘಾತ 2, ಐದು ಐದಲೇ 25. ಈಗ ಐದರ ಘಾತ 7 ಗುಣಾಕಾರ ಇದನ್ನು ಯಾಕೆ 3 ಇದೆ 6 ಇಲ್ಲ, ಅವಾಗ ನಾವೇನು ಮಾಡೋಣ, 2 ಮೂರಲೇ 6 ಘಾತ 5, 3 ಘಾತ 5, ಎರಡಿದೆ, ಎರಡರ ಘಾತ 5 ಗುಣಾಕಾರ ಐದರ ಘಾತ 5 ಗುಣಾಕಾರ ಐದರ ಘಾತ 2 ಡಿವೈಡ್ ಬೈ ಐದರ ಘಾತ 7 ಗುಣಾಕಾರ ಎರಡರ ಘಾತ 5 ಗುಣಾಕಾರ ಮೂರರ ಘಾತ 5. ಇದು ನಾವು ಈಸಿಯಾಗಿ ಇದೇನು ಮಾಡ್ಬೋದು ಸರಿ. ಅದ್ರ ಮುಂದೆ ನೋಡ್ರಿ, ಮೂರು ಘಾತ 5 ಇದೆ ಗುಣಾಕಾರ ಎರಡರ ಘಾತ 5, ಐದರ ಘಾತ 5 ಗುಣಾಕಾರ ಐದರ ಘಾತ 2. ನಾ ಕೆಳಗಿಂದು ಐದರ ಘಾತ 7 ಗುಣಾಕಾರ ಎರಡರ ಘಾತ 5 ಗುಣಾಕಾರ ಮೂರರ ಘಾತ 5. ಈಗ ಸೇಮ್ ಅದರ ಸಂಖ್ಯೆ ಇರೋವನ್ನ ನಾವೇನು ಮಾಡೋಣ, ಸಂಕ್ಷೇಪಿಸ್ಕೋಬಹುದು. ಈಗ ಇನ್ನೂ ಒಂದು ಸ್ಟೆಪ್ ಹೋಗೋಣ. ಮೂರು ಘಾತ 5 ಗುಣಾಕಾರ ಎರಡರ ಘಾತ 5, ಯಾಕೆಂದ್ರೆ ಆಧಾರ ಸಂಖ್ಯೆ ಮ್ಯಾಲಿರೋದು ಸೇಮ್ ಇರೋದು ನೋಡೋಣ.
ಐದರ ಘಾತ 5 ಪ್ಲಸ್ 2. ಇನ್ನು ಐದರ ಘಾತ 7 ಗುಣಾಕಾರ ಎರಡರ ಘಾತ 5 ಗುಣಾಕಾರ ಮೂರರ ಘಾತ 5. ಈಗ ಮತ್ತ ಸೇಮ್ ಇರೋಣ, ಸಂಕ್ಷಿಪ್ತ ರೂಪಕ್ಕೆ ತರೋಣ. ಈಗ ಮೂರು ಮೂರು ಇದ್ದದನ್ನ ಮಾಡೋಣ. 3 ಘಾತ 5 ಮೈನಸ್ 5 ಗುಣಾಕಾರ, ಇನ್ನು ಎರಡರದ ರೂಪ ಬರೋಣ. 2 ಘಾತ 5 ಮೈನಸ್ 5 ಗುಣಾಕಾರ. ಈಗ ಐದಕ್ಕೆ ಬರೋಣ, ಇವು ಎರಡು ಕೂಡಿಸೋಣ. ಐದರ ಘಾತ 7 ಮೈನಸ್ 7, ಅದ್ರ ಎರಡು ಸೇರಿದ್ರ 7 ಆಯ್ತು. Is equal to ಮೊದಲ ಮೂರರ ಘಾತ 0 ಗುಣಾಕಾರ ಎರಡರ ಘಾತ 0 ಗುಣಾಕಾರ ಐದರ ಘಾತ 0 is equal to 1 ಗುಣಾಕಾರ 1 ಗುಣಾಕಾರ 1, ಆನ್ಸರ್ is 1. ನಮ್ಮ 7ನೇ ತರಗತಿಯ ಅಭ್ಯಾಸ 11.2ರ ಎಲ್ಲ ಅಭ್ಯಾಸಗಳನ್ನ ನೋಡಿದ್ದೀವಿ. ಇದಕ್ಕೆ ಇದೇ ರೀತಿಯಾಗಿ ನಿಮಗೆ ಬೇರೆ ಅಭ್ಯಾಸಗಳ ಪ್ರಶ್ನೋತ್ತರಗಳು ಹಾಗೆ LBA ಪ್ರಶ್ನೋತ್ತರಗಳು ಅವಶ್ಯಕತೆ ಇದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. Thank you.